ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ರೊಟ್ಟಿ ಕಬ್ಬಿನ ಬಗ್ಗೆ ನಾನು ರೈತ ಮಿತ್ರರಿಗೆ ನಾನು ಪರಿಚಯ ಮಾಡಿಕೊಡತ್ತೇನೆ. ಈಗ ನಾವು ನೋಡತ್ತಲ್ಲ, ಈ ಕಬ್ಬ ಹೊಸ ರೊಟ್ಟಿ ಕಬ್ಬ. ಈ ಕಬ್ಬನ್ನು ನಾನು ಹಿಂದಕ್ಕೆ ವಿಡಿಯೋ ಮಾಡಿದ್ನಿ. ವಿಡಿಯೋ ಮಾಡಿದೊಳಗೆ ಈ ಕಬ್ಬಿನ ಬಗ್ಗೆ ಮಾಹಿತಿ ಹೇಳಿದೆನು. ಈಗ ಈ ಕಬ್ಬನ್ನು ಕಟಾವು ಮಾಡತ್ತಾರ. ಕಟಾವು ಮಾಡಿದ ಮೇಲೆ ಈ ಕಬ್ಬ ಎಕರೆಗೆ ಎಷ್ಟು ಇಳುವರಿ ಬಂದತಿ, ಮತ್ತು ಈ ಕಬ್ಬಿನ ತಳಿ ಯಾವುದು, ಮತ್ತು ಇದು ರೋಗರಹಿತ ತಳಿ ಐತೋ ಇಲ್ಲ ಅನ್ನೋದನ್ನು ನಾನು ರೈತ ಮಿತ್ರರಿಗೆ ಇವತ್ತಿನ ದಿವಸ ಸಂಪೂರ್ಣವಾಗಿ ಕಬ್ಬಿನ ಬಗ್ಗೆ ಮಾಹಿತಿ ಹೇಳ್ತಾನೆ. ಮೊದಲನೇದಾಗಿ ನಾವು ಹೇಳ್ಬೇಕಂತಂದ್ರೆ, ಈಗೇನು ನಾವು ಕಬ್ಬು ನೋಡ್ತಾವಲ್ಲ, ಈ ಕಬ್ಬ ವೆರೈಟಿ ಯಾವ್ದಪ್ಪ ಅಂತಂತಂದ್ರೆ, ಇದು ನೂತನವಾಗಿ ಈಗ ಸರ್ಟಿಫೈ ಆದ ಬೀಜ. ಇದು ಯಾವ್ದಪ್ಪ ಅಂತಂತಂದ್ರೆ, ದಾನೇಶ್ವರಿ ಪ್ಲಸ್ ಅಂತಂದ್ರೆ ದಾನೇಶ್ವರಿ ಕಬ್ಬ ಮತ್ತು 86032 ಕಬ್ಬ, ಇದನ್ನು ಕೂಡಿಸಿ ಮಾಡಿದ ಕಬ್ಬ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ಮತ್ತು ಈ ಕಬ್ಬ ರೋಗರಹಿತ ತಳಿ ಅಂತ ಕ್ಯಾರ ನಾವು ಹೇಳ್ಬೋದು. ಯಾಕಂತಂದ್ರೆ ಈ ಬರೀ ಎಷ್ಟು ಸತತವಾಗಿ ಮಳೆ ಆಗಿ ಆಮೇಲೆ ಮತ್ತು ವಾತಾವರಣ ಸರಿ ಸರಿ ಇರಲಿಲ್ಲ. ಇಂಥ ಟೈಮ್ದೊಳಗೂ ಈ ಕಬ್ಬ ಯಾವ ರೋಗಕ್ಕೆ ತುತ್ತಾಗಿಲ್ಲ ಅಂತ ಕ್ಯಾರ ನಮಗೆ ಈ ಕಬ್ಬ ನೋಡ್ಕೊಡ್ದನ ಗುರ್ತಾಕತಿ. ಮತ್ತು ಈ ಕಬ್ಬ ಬೀಳುವ ಪ್ರಮಾಣ ಕಡಿಮೆ ನೋಡತ್ತೇವಲ್ಲ, ಇದು 86032 ಕಬ್ಬ ಬೀಳ್ತೈತೆ. ಆದ್ರೆ ಇದು ಕ್ರಾಸಿಂಗ್ ಮಾಡಿದ್ದಕ್ಕಾಗಿ ಈ ಕಬ್ಬ ಒಟ್ಟ ಬಿದ್ದೇನಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರನ ಹೇಳ್ತಾನೆ. ನೋಡತ್ತೇವಲ್ಲ, ನೋಡ್ರಿ, ಈಗ ಸದ್ಯ ಈ ಕಬ್ಬ ಎಲ್ಲೋ ಒಂದು ಕಬ್ಬು ಸಂಬಳ ಬಿದ್ದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಹೇಳ್ತಾನೆ. ಅದ ಇದು ಇದ್ರಾಗ ಕ್ರಾಸಿಂಗ್ ಕೊಡಲಿಲ್ಲ ಅಂತಂತಂದ್ರೆ, ಇದ್ರಾಗ ದಾನೇಶ್ವರಿ ಬೀಜ ಕೊಡ್ಲಿಲ್ಲ ಅಂತಂತಂದ್ರೆ, ಇದು 86032 ಕಬ್ಬು ಅಷ್ಟಾಗಿದ್ರೆ ಇದೆಲ್ಲ ಚೊಕ್ಕ ಬೀಳ್ತದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಈ ಕಬ್ಬು ನೋಡ್ಕ್ಯಾರ ನಾ ಹೇಳತ್ತನ. ಈಗೇನು ನಾವು ನೋಡತ್ತಲ್ಲ, ನಾವು ನೋಡುವಂಥ ಕಬ್ಬ ಇದು ಎಲ್ಲೈತಪ್ಪ ಅಂತಂದ್ರೆ, ಈ ಕಬ್ಬು ಇರೋ ಸ್ಥಳ ಬೆಳಗಾವಿ ಜಿಲ್ಲಾ, ಆಮೇಲೆ ಬೆಳಗಾವಿ ತಾಲೂಕು ಮುತ್ನಾಳ ಗ್ರಾಮದಾಗ ಈ ಕಬ್ಬು ಐತಿ. ಮುತ್ನಾಳ ಗ್ರಾಮದಾಗ ಯಾರಪ್ಪ ಅಂತಂದ್ರೆ ಸಚಿನ್ ಹುಲಮನಿ ಅವ್ರ ಹೊಲ್ದಾಗ ಈ ಕಬ್ಬು ಐತಿ. ಈ ಕಬ್ಬನ್ನು ಈ ರೈತರ ನಾ ಹೇಳಿದ್ನಲ್ಲ, ಸಚಿನ್ ಹುಲಮನಿ ಅವರು ಒಂದು ಎಕರೆಗೆ 65ರಿಂದ 70 ಟನ್ನ ಈ ಕಬ್ಬನ್ನು ಇವರು ತೆಗೆದಾರ.
ಮತ್ತು ಈ ಕಬ್ಬು ನಮ್ಗೆ ನೋಡಾಕ ಯಾವ ಥರ ಕಾಣತ್ತಪ್ಪ ಅಂತಂದ್ರೆ, ಸೇಮ್ ಟು ಸೇಮ್ ಬಿದಿರ್ತದಲ್ಲ, ಬಿದಿರು ಗಳದಂಗೆ ಈ ಕಬ್ಬು ನಮಗೆ ನೋಡಾಕ ಸಿಗತೈತೆ. ಯಾಕಂತಂದ್ರೆ ಈ ಕಬ್ಬ ಒಟ್ಟು ಬಿದ್ದೇನೂ ಇಲ್ಲ. ಮತ್ತು ನೋಡ್ರಿ, ಎಲ್ಲಿ ಒಂದು ಕಬ್ಬು ಸಮಲ ಬಿದ್ದಿಲ್ಲ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ಈ ಕಬ್ಬು ಸಮಲ ಸಕ್ಕರೆ ಅಂಶ ಭಾಳ ಹೊಂದೈತೆ ಅಂತ ಕ್ಯಾರ ನಾ ಹೇಳ್ತೇನೆ. ಯಾಕಂದ್ರೆ ನಾ ಈ ಕಬ್ಬನ್ನು ನೋಡಿ ಬರೋ ಮುಂದ್ಕ್ಯಾರ ಎರಡು ಕಬ್ಬ ತೊಗೊಂಬಂದಿದ್ನಿ. ಅದು ನಾನು ಇನಾಮದಾರ್ ಸುಗರ್ಸ್ ಫೀಲ್ಡ್ ಕಡೆಯಿಂದ ನಾನು ಇದನ್ನು ಡಿಗ್ರಿ ಚೆಕ್ ಮಾಡಿಸಿದ್ನಿ. ಇದನ್ನು ಡಿಗ್ರಿ ಚೆಕ್ ಮಾಡಿಸಿದಾಗ ಇದು ಡಿಗ್ರಿ ಎಷ್ಟು ಇತ್ತು ಅಂತಂದ್ರೆ, ಈಗ ನಾನು ನೋಡತ್ತಲ್ಲ, ಈ ಕಬ್ಬ ತಳದಾಗ 22 ಇತ್ತು, ನಡುವಿನ ಗಣಿಕೆ ಒಳಗೆ 20 ಇತ್ತು. ಮತ್ತು ಈಗ ನಾ ಮ್ಯಾಲೆ ನೋಡತ್ತವಲ್ಲ, ಮ್ಯಾಗಿನ ಗಣಿಕೆ ಒಳಗೆ 18 ಇತ್ತು. ಈ ಥರಾಗಿ ಈ ಕಬ್ಬಿನ ಡಿಗ್ರಿ ಐತಿ. ಮತ್ತು ಇದು ಸಕ್ಕರೆ ಅಂಶ ಭಾಳ ಹೊಂದೈತಿ. ಮತ್ತು ಈ ಕಬ್ಬಿಂದು ಎಲ್ಲ ಫ್ಯಾಕ್ಟ್ರಿ ಬೇಡಿಕೆ ಐತಿ.
ತಳದಾನ
ಮತ್ತು ಈ ಕಬ್ಬನ್ನು ಈಗ ಆಗಲೇ ಹೇಳಿದ್ನಲ್ಲ, ಆ ರೈತರು ಸತತ ಒಮ್ಮೆಗೆ 65ರಿಂದ 70 ಟನ್ ಇದನ್ನು 2-3 ವರ್ಷದಿಂದ ಈ ಕಬ್ಬಿನ ಇಳುವರಿ ತೆಗೆದಾರ ಅಂತ ಕ್ಯಾರ ನಾ ಈ ವಿಶೇಷ ಮಲ್ಲ ಹೇಳ್ತಾನೆ.
22 ಅಂತ ರೈತ ಮಿತ್ರರಿಗೆ ಹೇಳ್ತಾನೆ. ಅದಕ್ಕಾಗಿ ಸಕ್ಕರೆ ಅಂಶ ಭಾಳ ಹೊಂದೈತೆ ಅಂತ ನಾ ಹೇಳ್ತೇನೆ.
ಮತ್ತು ನೋಡ್ರಿ, ಈ ಕಬ್ಬ ನಮ್ಮ ನೋಡಾಕ ಭಾಳ ಮಜಬೂತ್ ನಮಗೆ ಕಾಣತೈತಿ. ನೋಡ್ರಿ, ಎಲ್ಲೂ ಒಂದು ಕಬ್ಬು ಬಾಗ್ಯನೇ ಇಲ್ಲ. ನಮಗೆ ನೋಡಾಕ ಅಗದಿ ಮಜಬೂತ್ ಕಂಡಂಗೆ ಕಾಣತೈತೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ಈ ಹೊಸ ತಳಿ ಕಬ್ಬಿನ ಬಗ್ಗೆ ನಾ ಹೇಳತೇನೆ. ಮತ್ತು ಈ ಕಬ್ಬು ನಮಗೆ ಭಾಳ ಗಡ್ತರೂ ಅಲ್ಲ, ಭಾಳ ಸಣ್ಣವೂ ಅಲ್ಲ, ಇದು ನಡುಬದ್ದೆ ಐತಿ. ಈಗ ನಾವು 86 0 32 ಕಬ್ಬು ನೋಡ್ತಿದ್ದೇವಲ್ಲ, ಅದು ಭಾಳ ಸಣ್ಣ ಆಕತಿ. ಇದು ಕ್ರಾಸಿಂಗ್ ತಳಿ ಅನ್ನೋಣ, ಇದು ಮಿಡಿಮಮ್ ಸೈಜ್ ಅಂತಂದ್ರೆ ಇದು SNK ಕಬ್ಬು ಬರತ್ತಲ್ಲ, ಆ ಟೈಪ ಭಾಳ ಗಟ್ರು ಅಲ್ಲ. ಆಮೇಲೆ ನೇರ ಕಬ್ಬಿನ ಗತೆ ಭಾಳ ಸಣ್ಣ ಅಲ್ಲ. ಈ ಕಬ್ಬು ನಮಗೆ ನೋಡಾಕ ಮೀಡಿಯಮ್ ಸೈಜ್ ಗತೆ ಕಾಣದಂತ ಕ್ಯಾರ ನಾ ಹೇಳ್ತೇನೆ. ಮತ್ತು ಈ ಕಬ್ಬನ್ನು ಗ್ಯಾಂಗ್ನವರು ಈ ಕಬ್ಬು ನೋಡ್ಕೊಡ್ದೆ ಬಿಡೋದಿಲ್ಲ. ಯಾಕಂದ್ರೆ ಈ ಕಬ್ಬ ವಜನ ಭಾಳ, ಮತ್ತು ಈ ಕಬ್ಬ ಲಳಿಗೆ ಬೀಳೋದಿಲ್ಲ. ಮತ್ತು ಈ ಕಬ್ಬ ಬೀಳದ ಕಾರಣಕ್ಕಾಗಿ ಈ ಕಬ್ಬನ್ನು ಗ್ಯಾಂಗ್ನವರು ನೋಡ್ಕೊಡ್ದನ ಕಡಿಯಾಕೆ ಬರ್ತಾರೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ವಿಷಯ ಹೇಳ್ತೇನೆ. ಅದು ನಮ್ಗೆ ನುಸ್ತಾ 86 0 32 ಕಬ್ಬು ಐತಲ್ಲ, ಈ ಕಬ್ಬನ್ನು ನಾವು ಅಷ್ಟ ಹಾಕಿದ್ದು ಅಂತಂದ್ರೆ ಇದನ್ನು ಗ್ಯಾಂಗ್ನವರು ನೋಡ್ಕೊಡ್ದನ ನಾ ಈ ಕಬ್ಬ ಕಡ್ಲಿ ಅಂತ ಹೇಳ್ಕ್ಯಾರ ಹೇಳ್ತಾರೆ. ಈ ಕಬ್ಬ ಇದು ಕ್ರಾಸಿಂಗ್ ತಳಿ ಐತಲ್ಲ, ಕ್ರಾಸಿಂಗ್ ತಳಿದ್ದಕ್ಕಾಗಿ ಈ ಕಬ್ಬ ಒಟ್ಟ ಬಿದ್ದನೇ ಇಲ್ಲ. ಬೀಳದ ಕಾರಣಕ್ಕಾಗಿ ಈ ಕಬ್ಬನ್ನು ಗ್ಯಾಂಗ್ನವರು ಕಡಿಯಾಕ ಓಡಿ ಬರತ್ತಾರ ಅಂತ ಹೇಳ್ಕ್ಯಾರ ನಾ ಈ ವಿಶೇಷ ಮೇಲೆ ಹೇಳ್ತಾನೆ. ಮತ್ತು ನಾವು ಈ ಕಬ್ಬನ್ನು ಹಾಕ್ಬೇಕಂತಂದ್ರೆ 4 ಫೂಟ್ ಸಾಲು ಬಿಡ್ಬೇಕು. ಇಲ್ಲೇನಾಗೈತಿ, 3 ಫೂಟ್ ಸಾಲು ಬಿಡೋದ್ರಿಂದ ಕಬ್ಬು ಒಂದು ಸ್ವಲ್ಪ ಸಣ್ಣ ಆಗೈತಿ. ಅದಕ್ಕಾಗಿ ನಾವು ಕಬ್ಬಿನ ಸಾಲಿನ ಸಂಖ್ಯೆ 4 ಫೂಟ್ ನಾವು ಬಿಟ್ಟಿವಿ ಅಂತಂತಂದ್ರೆ, 4 ಫೂಟ್ ಬಿಟ್ರೆ ಏನಾಕತ್ತಪ್ಪ ಅಂತಂತಂದ್ರೆ ಬೆಳೆನೂ ಬಂಪರ್ ಬರ್ತೈತಿ. ಆಮೇಲೆ 4 ಫೂಟ್ ಸಾಲು ಬಿಡೋದ್ರಿಂದನ ಈಗ ಸಬಂಧ ಗಾಳಿ ಆಡ್ತೈತಿ. ಗಾಳಿ ಆಡೋದ್ರಿಂದನ ನಮ್ಗೆ ಎಷ್ಟು ಮರಿ ಇರ್ತಾವಲ್ಲ ಅಷ್ಟು ಮರಿ ಎಲ್ಲ ಕಬ್ಬು ಆಕ್ಕಾವು. ಕಬ್ಬು ಆಯ್ದಷ್ಟೆಲ್ಲ ಗಡ್ತರ ಆಕ್ಕಾವ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ಕಬ್ಬಿನ ಸಾಲು ನಾವು ಎಮ್ಮೆ ಬಿಡೋದ್ರಿಂದನ ನೇರವಾಗಿ ಸೂರ್ಯನ ಕಿರಣ ಆಗಲಿ, ಆಮೇಲೆ ಗಾಳಿ ಬೆಳಕಾಗಲಿ ಕಬ್ಬಿನ ಗಡ್ಡೆ ಮಟ್ಟ ಬೀಳೋದ್ರಿಂದನ ಕಬ್ಬ ಇಳುವರಿ ಬಂಪರ್ ಬರೋದಂತ ಕ್ಯಾರ ನಾನು ರೈತ ಮಿತ್ರ ಹೇಳ್ತಾನೆ. ಕಬ್ಬು ಸರಿಯಾಗಿ ಬೆಳವಣಿಗೆ ಆತಪ್ಪ ಅಂತಂತಂದ್ರೆ ಕಬ್ಬಿನ ಇಳುವರಿ ಬಂಪರ್ ಆಕತಿ. ಅದಕ್ಕಾಗಿ ನಾವು ಕಬ್ಬಿನ ಸಾಲಿನ ಸಂಖ್ಯೆ 4 ಫೂಟ್ ಬಿಡೋದ್ರಿಂದ ಎಷ್ಟು ಮಹತ್ವ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಮತ್ತು ಕಬ್ಬಿನ ಸಾಲು ನಾವು 3 ಫೂಟ 2.5 ಫೂಟ್ ನಾವು ಬಿಟ್ಟಿವಿ ಅಂತಂದ್ರೆ ಒಂದೊಂದು ಟೈಮ ಬಿಳಿ ಉಣ್ಣೆ ಆಕತಿ. ಬಿಳಿ ಉಣ್ಣೆ ಆದಾಗ ನಮಗೆ ಔಷಧ ಹೊಡ್ಯಾಕೆ ಬರೋದಿಲ್ಲ. ಅದು 4 ಫೂಟ 5 ಫೂಟ ಸಾಲಿದ್ವು ಅಂತಂತಂದ್ರೆ ನಾವು ಬಿಳಿ ಉಣ್ಣೆ ಆದ್ರೂ ನಾವು ಅದನ್ನು ಔಷಧ ಹೊಡೆದ ಕಂಟ್ರೋಲ್ ಮಾಡ್ಕೋಬೋದು ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ಈ ಕಬ್ಬಿಗೆ ನೋಡತ್ತಲ್ಲ, ಇದಕ್ಕೆ ಬಿಳಿ ಉಣ್ಣೆ ಶಮಲ ಆಗೋಲ್ಲ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ಯಾಕಂತಂದ್ರೆ ನಾನು ಈ ಕಬ್ಬಿನ ಹೊಲದಾಗ ಸುತ್ತಮುತ್ತ ಅಡ್ಡಾಡಿದ್ನಿ ಮತ್ತು ಒಳಗೆ ಹೊಕ್ಕೊಂಡು ಅಡ್ಡಾಡಿದ್ನಿ. ಈ ಕಬ್ಬಿಗೆ ಬಿಳಿ ಉಣ್ಣಿಲ್ಲ, ಆಮೇಲೆ ಬೆಂಕಿ ರೋಗಿಲ್ಲ, ಮತ್ತು ಇದಕ್ಕೆ ಜಂಗಮ್ ರೋಗಿಲ್ಲ, ಮತ್ತು ಈ ಕಬ್ಬಿಗೆ ರೋಗರಹಿತ ಶಕ್ತಿ ಐತೆ ಅಂತ ಕ್ಯಾರ ನಾವು ಈ ಕಬ್ಬು ನೋಡ್ಕೊಡೋಣ ನಮ್ಗೆ ಗುರ್ತಾಕತಿ. ಈಗೇನು ಈ ಕಬ್ಬು ಹಾಕಿದಾರಲ್ಲ, ಈ ಕಬ್ಬು ಹಾಕಿದಾರ ರೈತರ ಕಡೆಯಿಂದನ ಇದನ್ನು ಯಾವ ಥರ ಆಗಿ ಲಾವಣಿ ಮಾಡಿದಾರ ಅನ್ನೋದನ್ನ ಕೇಳೋಣ ಬರ್ರಿ.
ಅಣ್ಣ, ಮೊದಲ ಈ ಕಬ್ಬು ಹಾಕಿದ ಮೊದಲ ಈ ಹೊಲಕ್ಕೆ ಏನ್ ಹಾಕಿದ್ರಿ?
ಜೋಳ ಹಾಕಿದ್ರು.
ಜೋಳ ಹಾಕಿದ್ರಿ.
ಆ ಜೋಳ ತಕೊಂಡ ಕಬ್ಬ, ಈ ಜೋಳ ತಕೊಂಡ ಹುಳ್ಳಿ ತಕೊಂಡ್ ಕಬ್ಬ ಹಾಕಿದ್ರು.
ಅಣ್ಣ, ಈ ಕಬ್ಬು ಹಾಕೋಕೆ ನಮ್ಮಲ್ಲಿ ಇದಕ್ಕೆ ಅಡಿ ಗೊಬ್ಬರ ಹಾಕಿದ್ರಿ?
ಹಾ, ಹಾಕಿದ್ರು.
ಎಷ್ಟು ಕಡೆ ಹಾಕಿರಿ?
5 ಟ್ರ್ಯಾಕ್ಟರ್ ಹಾಕಿದ್ರು.
ಒಂದ್ ಎಕರೆಗೆ 5 ಗಾಡಿ ಅಂತ ಹಾಕಿರಿ.
ಹಾ.
ಆಮೇಲೆ ಅಣ್ಣ, ಇದನ್ನ ಬೀಜ ಹಾಕಿದಾರೆ, ನಟಿ ಹಚ್ಚಿದ್ರು?
ಬೀಜ ಹಾಕಿದ್ರು.
ಬೀಜ ಹಾಕಿದ್ರಿ.
ಹಾ.
ಇದನ್ನ ಒಂದ್ ಎಕರೆಕ ಎಷ್ಟು ಟನ್ ಬೀಜ ಹಾಕಿದ್ರಿ?
ಇದನ್ನ 2.5 ಟನ್ ಹಾಕಿದ್ರು.
2.5 ಟನ್ ಹಾಕಿದ್ರಿ. ಆಮೇಲೆ ಸಾಲ ಎಟ್ ಬಿಟ್ಬಿಟ್ಟಾರಣ್ಣ?
3.5 ಫೂಟ್ ಬಿಟ್ಟಿದ್ರು.
ಅಣ್ಣ, ಇದು ಇಳುವರಿ ನಿಮಗೆ ಇದು ಹೆಂಗ ಅನ್ಸತ್ರಿ? ಈ ಕಬ್ಬ ಹೆಂಗ ಅನ್ಸತ್ರಿ?
ಇದು ಚಲೋ ಅನಸ್ತತ್ರಿ. ಇದ ಒಂದ್ 65ರಿಂದ 70 ಟನ್ ಮಟ ಬೀಳ್ತೈತ್ರಿ.
70 ಟನ್ ಬರ್ಬೋದ್ರಿ. ಅಣ್ಣ, ಮೊದಲು ನೀವು ಈ ಕಬ್ಬು ಹಾಕೋಕ್ಕಿಂತ ಮೊದಲು ನೀವು ಯಾಕೆ ಕಬ್ಬು ಹಾಕಿರಿ?
ಇದು ಕೆಂಪ್ ಕಬ್ಬ್ ಹಾಕಿದ್ದು ರೀ.
ಈಗ 86 0 ಮಾತಾಡ್ ಕಬ್ಬು ಹಾಕಿದ್ರಿ?
ಹಾ ರೀ.
ಹಾನ್. ಈಗ ಅದನ್ನ ಯಾಕೆ ಬಿಟ್ರಿ?
ಅದ ಬೀಳಾಕೈತ್ರಿ, ಅದ್ ಮಳಿಗೆ ಗಾಳಿಗೆ ಎಲ್ಲಾ ಬೀಳಾಕೈತ್ರಿ ಅದ್.
ಬೆಳಕತ್ತೀರಿ.
ಹಾ.
ಈಗ ಅದನ್ನ ಬಿಟ್ಟ ಇದನ್ನ ಹಾಕಿದ್ರಿ?
ಹಾ, ಇದನ್ನ ಹಾಕಿದ್ವಿ.
ಅಣ್ಣ, ಈ ಬೀಜದ ವೆರೈಟಿ ಯಾವ್ದ್ರ ಅದ?
ಇದ ದಾನೇಶ್ವರಿ 86032 ರೀ.
ಈಗ ದಾನೇಶ್ವರಿ, ಆಮೇಲೆ 86032 ಕ್ರಾಸಿಂಗ್ ಮಾಡಿ ತಳೀರಿ ಇದು.
ಹಾ, ಕ್ರಾಸಿಂಗ್ ಮಾಡಿ.
ಅಣ್ಣ, ಈ ಬೀಜ ನೀವ್ ಎಲ್ಲಿ ತಂದ್ರಿ?
ಇದನ್ನ ಇಲ್ಲೇ ನಮ್ಮ ಪುನಾದಾಗ ನಮ್ಮ ಹೊಲದ ಬಾಜು ಹಾಕಿರ್ರಿ, ಅದನ್ನ ನೋಡಿ ನಾವ್ ಹಾಕಿದ್ವಿ.
ಅವ್ರ ತಗೊಂಡ್ ನೀವು ಹಾಕಿರನ್ರಿ?
ಹಾ, ಅವ್ರ ನಾವ್ ತಗೊಂಡು.
ಅಣ್ಣ, ಈಗ ಈ ಕಬ್ಬು ನೋಡಾಕ್ರಿ ಅಗದಿ ಜಬರ್ದಸ್ತ್ ಐತ್ರಿ.
ಹಾ.
ಯಾಕಂತಂದ್ರ ಅದು ಬೆಳಿನೂ ಹಂಗ ಐತ್ರಿ.
ಹಾ ರೀ.
ಆಮೇಲೆ ಇದು ಎಲ್ಲಾರು ಈಗ ನಾವು ಇಲ್ಲ ಅಂತಂದ್ರ ಒಂದ್ 10-15 ಹೊಟ್ಟಿ ಕಬ್ಬ ನೋಡಿ ಅಂದ್ರಲ್ಲ, ಆ ಕಬ್ಬಿಗೆ ಈ ಕಬ್ಬಿಗೆ ಬಾಳ ಫರ್ಕ್ ಐತ್ರಿ. ಆಮೇಲೆ ಈ ಕಬ್ಬ ನೋಡಿ ಮತ್ತ ಹಿಂದಿನ ಲಾವಣಿ ಮಾಡ್ಯಾರಲ್ಲ, ಅದ್ ನೋಡಿ ಮತ್ತ ಇದಕ್ಕ ನಿಮಗ್ ಏನ್ ಅನಸ್ತತ್ರಿ?
ನಮ್ಗ್ ಚಲೋ ಅನಸ್ತತ್ರಿ ಕಬ್ಬು.
ಈಗ ಹಿಂದಕಿನ ಕಬ್ಬ ಆತಲ್ಲ, ಆ ಕಬ್ಬಿನಕ್ಕಿಂತ ನಿಮಗ
ಈ ಚಲೋ ಅನಸ್ತತ್ರಿ. ಹಾ.
ನಮ್ಮ ಸಾವುಕಾರ ನಮಗೆ ಈ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಅವರಿಗೆ ನನ್ನ ನಮಸ್ಕಾರಗಳು. ನನ್ನ ರೈತ ಮಿತ್ರರಿಗೆ ನಾ ಏನ್ ಹೇಳ್ತಂತಂದ್ರ, ಇದು ಹೊಸ ವೆರೈಟಿ ಕಬ್ಬ್ ಆತಲ್ಲ, ಇದು ಹೊಸ ವೆರೈಟಿ ಕಬ್ಬನ, ಇದು ರೋಗರಹಿತ ಕಬ್ಬ್ ಐತಿ. ಆಮೇಲೆ ಇಳುವರಿನೂ ಬಂಪರ್ ಐತಿ. ಮತ್ತ ಈ ಕಬ್ಬಿಗೆ ಫ್ಯಾಕ್ಟ್ರಿ ಬೇಡಿಕೆನೂ ಭಾಳ ಐತಿ. ಮತ್ತ ಇದು ಎಲ್ಲಾ ವಲಯದಾಗನು ಈ ಕಬ್ಬು ಬರ್ತೈತಿ. ಅದಕ್ಕಾಗಿ ನಾವು ಈ ಕಬ್ಬ ನಾವು ಲಾವಣಿ ಮಾಡಿದ್ವು ಅಂತಂತಂದ್ರ ಅಧಿಕವಾಗಿ ಇಳುವರಿ ಬರ್ತೈತಿ. ಅಧಿಕವಾಗಿ ಇಳುವರಿ ಬಂತಂತಂತಂದ್ರ ನಮ್ಮ ವ್ಯವಸಾಯ ಬಂಪರ್ ಆಕತಿ. ನಮ್ಮ ವ್ಯವಸಾಯ ಬಂಪರ್ ಆತಂತಂತಂದ್ರ ನಮ್ಮ ಭಾಳ ಬಂಗಾರ ಆಕತಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.